ಮೂಗ ಅಂತಿಲ್ಲ, ಕಚ್ಚಡ ನನ್ ಮಗನೇ, ತೊಟ್ಟಿ ನನ್ ಮಗನೇ, ಬೇವರ್ಸಿ ನನ್ ಮಗನೇ, ಬರ.
ಏನ್ ಗೌರವ, ಏನ್ ಗೌರವ.
ಅಯ್ಯ ನಿನ್ ಬಾಯಿ ಮಣ್ಣ.
ಪದ್ಮಾವತಿ.
ನಿನ್ ನಾವು ಕಡಿಯ, ನಿನ್ ಹಣೆಗೆ ಅಕ್ಕಿ ಕಾ, ನಿನ್ ಚಾಪೆಲ್ ಮುದ್ರಕೊಂಡೋಗ, ನಿನ್ ಮಲ್ಲಾಗ್ರ ಬರ, ನಿನ್ ಗಲ್ ಗಲ್ಕುರ ಬರ, ನಿನ್ ಕಟ್ಕೊಂಡ ಮಗ ಕೆಟ್ಟ ಕೆರಾಡ್ದ ಬಿಡ್ತಾನೆ.
Once more, once more, once more.
ನಿನ್ ನಾವು ಕಡಿಯ, ನಿನ್ ಹಣೆಗೆ ಅಕ್ಕಿ ಕಾ, ನಿನ್ ಚಾಪೆಲ್ ಮುದ್ರಕೊಂಡೋಗ, ನಿನ್ ಮಲ್ಲಾಗ್ರ ಬರ, ನಿನ್ ಗಲ್ ಗಲ್ಕುರ ಬರ, ನಿನ್ ಕಟ್ಕೊಂಡ ಮಗ ಕೆಟ್ಟ ಕೆರಾಡ್ದ ಬಿಡ್ತಾನೆ.
ಕಂಪ್ಯೂಟರ್ ಹುಡುಗ ನನ್ನ ಸಾಫ್ಟ್ವೇರ್ ಅಂತಾನೆ.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ನಿನ್ನ ನೋಡಕ್ಕೆ ಬಂದಿನಿ ಬಾವಾ.
ನನ್ ಮನ
ಬರೀ ಇಂಥದೆಯಾ?
ನನ್ನ ಸಿಸ್ಟರ್ ಬಾಯ್ ಫ್ರೆಂಡ್ ನೀವಾ.
ನಿನ್ನಕ್ಕನ್ ಗಂಡ ನಾನು.
ಬರ್ತಾರೆ, ಕೇಳ್ಕೊಂಡ್ಬಿಡ್ತೀನಿ ಇರು.
ನೀವು ನನ್ನ ಮದಾಕ್ಷ ಕಣ್ಣಲ್ಲಿ ಕಣ್ಣಿಟ್ಟು ಬಂಗಾರದ ನೋಡ್ಕೊಂತೀನಿ. ಆಗಲ್ಲ ಅಂತ ಮಾತಾಡ್ಬಿಡಿ, ನಾನು ಸಿಕ್ಕಾಪಟ್ಟೆ ಕನ್ಫ್ಯೂಸ್ ಆಗ್ತೀನಿ ಆಮೇಲೆ.
ಮೀನಾಕ್ಷಿ, ಎಂತ ಮಗಳಿಗೆ ಜನ್ಮ ಕೊಟ್ಟೆ, ಎಂತ ಮಗಳಿಗೆ ಜನ್ಮ ಕೊಟ್ಟೆ, ತಪಸ್ ಮಾಡಿ ಪಡೆದಿದ್ದಾನೋ ಇಂಥ ಮಗಳನ್ನ.
ನಿನ್ನ ಲವ್ ಮಾಡಿ ಹಾದ್ನ್ಯಾ ಹಾಳ ಹಾಳ ಹಾಳ.
ನೀನ್ ಎದ್ರಗ್ ಸಿಕ್ಕಾಕಳೆ ನೀನು, ನಿನ್ಗೆ ಹಬ್ಬ ಕಾಣಿಸ್ಲಿಲ್ಲ ಅಂದ್ರೆ.
ಒಂದ್ ಕೆಲಸ ಮಾಡೋಣವಾ? ಆರು ತಿಂಗಳು ನಾನು ಯೂಸ್ ಮಾಡಿ ನಿನಗ್ ಕೊಟ್ಬಿಡ್ತೀನಿ. ಮಜಾ ಮಾಡು, ಮಜಾ ಮಾಡು, ಮಜಾ ಮಾಡು.
ಒಳ್ಳೆ ಹುಡುಗಿ ಆಗಿದ್ದಕ್ಕೆ ಓಕೆ, ಎರಡ್ ಮಾತು ಮೂರ್ ಬೈಗಳ ಇಷ್ಟ್ರಲ್ಲೇ ಮುಗ್ಸಿದೀನಿ.
ಅವನು ಪೆಂಗ್ ಮುಂಡೆದೆ, ನೀನು ಪೆಂಗ್ ಮುಂಡೆದೆ. ಕರೋನಾ ಬಂದು ಎಂತೆಂತವ್ರು ಸಾಯ್ತಾರೆ, ನಿಮ್ಮಂತೂ ಸಾಯ್ತಾ ಇಲ್ಲ. ನಂಗೆ ಅದೇ ಬೇಜಾರಾಯ್ತಾರೆ.
ಬೇರೆಯವಳಾಗಿದ್ದಿದ್ರೆ ಮುಟ್ಟೋದ್ಕೊಳ್ಳೋ ತರ ಟಿಪ್ಸ್ ಕೊಟ್ಟು ಹೋಗಿರೋಳು.
ಆಕಾಶದಲ್ಲಿ ಗರುಡ ಹಿಡ್ಕೋ ನನ್ ತರಡ ಅಂದಂಗ ಆಗೋಯ್ತು.
ಕಾಮಿಡಿ.
ನಗುತ್ತಿರು ನೀ ಪರಮಾತ್ಮ.
ಏನಾದ್ರೂ ಇಬ್ರು ಬಡವ್ರ ಮನೇಲಿ ಉಟ್ಬಿಟ್ರೆ ಮುಗ್ದೋಯ್ತು.
ಏನ್ ಕೀಳಕ್ ಬಂದಿದ್ದಿಲ್ಲಿ?
<laughs>